ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ನಿನ್ನೆ ರಾತ್ರಿ Doctor Manmohan Singh ಅವರ ನಮ್ಮನ್ನ ಬಿಟ್ಟ ಹೋದ್ರು ನೋಡ್ರಿ. ನೋಡ್ರಿ ವೀಕ್ಷಕರೇ, ನಾ ಈ ಚಾನಲ್ ಮ್ಯಾಗ ಫೈನಾನ್ಸ್ ರಿಲೇಟೆಡ್ ವಿಡಿಯೋಗಳನ್ನ ಮಾಡ್ತೇನೆ. ಅನಾನ ನಮ್ಮ ದೇಶನಾಗ ಫೈನಾನ್ಸದ ಏನ್ರೇ ಶಬ್ದ ಬಂತಂದ್ರೆ ಅಲ್ಲಿ Doctor Manmohan Singh ಅವ್ರದ್ದು ಹೆಸರ ಬಂದ ಬರ್ತೈತಿ. ಯಾಕಂದ್ರೆ ನಮ್ಮ ದೇಶನ ವೀಕ್ಷಕರೇ ಒಂದ ಕೆಟ್ಟ ಪರಿಸ್ಥಿತಿಯಿಂದ ಚಲೋ ಪರಿಸ್ಥಿತಿಗ ಒಯ್ದವ್ರ ಫೈನಾನ್ಷಿಯಲಿ ದೃಷ್ಟಿದಿಂದ ನೋಡ್ರ Doctor Manmohan Singh ಅವರ. ಅನಾನ ವೀಕ್ಷಕರೇ, ಇವತ್ತಿನ ಈ ವಿಡಿಯೋನಾಗ ನಾವು ಅವ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ನೋಡ್ರಿ ವೀಕ್ಷಕರೇ, Doctor Manmohan Singh ಅವರ ನೈನ್ಟೀನ್ ಥರ್ಟಿ ಟೂಗ ಹುಟ್ಟಿರ ಮತ್ತು ಟೂ ತೌಸಂಡ್ ಟ್ವೆಂಟಿ ಫೋರ್ಗ ತೀರ್ಕೊಂಡ್ರ. ಅಂತಂದ್ರೆ ತೊಂಬತ್ತೆರಡು ವರ್ಷ ಅವರ ಈ ಜಗತ್ತಿನಾಗಿದ್ರ. ನೋಡ್ಬೋದ ಇವ್ರ ಏನೇನ್ ಕಾರ್ಯವನ್ನ ನಿರ್ವಹಿಸಿದಾರ ಅಂತ ತಿಳ್ಕೊಳ್ಳೋನು. ನೋಡ್ಬೋದ ಇವ್ರ ಆರ್ ಬಿ ಐ ಗವರ್ನರ್ನು ಆಗಿರ್ ವೀಕ್ಷಕರೇ. ನಮ್ಮ ದೇಶದ ನೋಟ್ಗಳ ಮ್ಯಾಗ ಇವ್ರ ಸೈನು ಇದಾವ ವೀಕ್ಷಕರೇ. ನೈನ್ಟೀನ್ ಏಯ್ಟಿ ಟೂದಿಂದ ನೈನ್ಟೀನ್ ಏಯ್ಟಿ ಫೈವ್ ತನಕ ಆರ್ ಬಿ ಐ ಗವರ್ನರ್ ಆಗಿರ. ಮತ್ತು ಯೂನಿಯನ್ ಮಿನಿಸ್ಟರ್ ನೋಡ್ಬೋದ, ಹಣಕಾಸು ಮಂತ್ರಿನೂ ಆಗಿರಿ ಇವ್ರ. ನೈನ್ಟೀನ್ ನೈನ್ಟಿ ಒನ್ದಿಂದ ನೈನ್ಟೀನ್ ನೈನ್ಟಿ ಸಿಕ್ಸ್ ಅವಾಗ ಪ್ರಧಾನ ಮಂತ್ರಿ ಪಿ ವಿ ನರಸಿಂಹರಾವ್ ಅವರಿದ್ರ. ಅವಾಗ ವೀಕ್ಷಕರೇ ಇವರ ಕಾರ್ಯವನ್ನ ನಿರ್ವಹಿಸಿರ. ವೀಕ್ಷಕರೇ, ಇದ ಯೂನಿಯನ್ ಮಿನಿಸ್ಟರ್ ಇದ್ದಾಗನು ಇವರ ಬಹಳ ಚಲೋ ಕಾರ್ಯವನ್ನ ನಿರ್ವಹಿಸಿದಾರ. ನೀವು ನೋಡ್ಬೋದು ನಮ್ಮ ಭಾರತದ ನೈನ್ಟೀನ್ ನೈನ್ಟಿ ಒನ್ ಗಿಂತ ಮೊದಲಿನ ಭಾರತ್ ನೋಡ್ರಿ ಮತ್ತ ನೈನ್ಟೀನ್ ನೈನ್ಟಿ ಒನ್ ಆಮೇಗಿನ ಭಾರತ್ ನೋಡ್ರಿ. ನೋಡ್ರಿ ವೀಕ್ಷಕರೇ, ನೈನ್ಟೀನ್ ನೈನ್ಟಿ ಒನ್ ಕಿಂತ ಮೊದಲು ಹೆಂಗಿತ್ತಂದ್ರ ನಮ್ಮ ದೇಶನಾಗ ಯಾವ ಕಂಪ್ನಿಗಳ ಯಾವ್ದು ಪ್ರಾಡಕ್ಟ್ ಅನ್ನ ರೆಡಿ ಮಾಡ್ಬೇಕು ಅಥವಾ ಮಂದಿಗೆ ಮಾರ್ಬೇಕಂದ್ರ ಭಾಳ ಲೈಸೆನ್ಸ್ಗಳದ ಅವಶ್ಯಕತೆ ಇರ್ತಿತ್ತ. ಈಗ ಹೆಂಗ್ ವೀಕ್ಷಕರೇ, ಯಾರು ಡೈರೆಕ್ಟ್ ಬಂದು ಏನ್ ಬೇಕಾದ ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡ್ಬೋದ್ಲ ರೀ. ಹಂಗ ವೀಕ್ಷಕರೇ ಅವಾಗ ಮಾಡಾಕ ಬರ್ತಿರ್ಕ್ಲ ಇತ್ತ. ಭಾಳ ನಿರ್ಬಂಧಗಳನ್ನ ಇದ್ದು ಮೊದಲು ವೀಕ್ಷಕರೇ ನೈನ್ಟೀನ್ ನೈನ್ಟಿ ಒನ್ಕಿಂತ ಮೊದಲ. ಮತ್ತು ವೀಕ್ಷಕರೇ, ಯಾರು ಫಾರಿನ್ ಇನ್ವೆಸ್ಟರ್ಸ್ ಇಲ್ಲಾಗಿರ ಮತ್ತು ಯಾವುದು ಫಾರಿನ್ ಕಂಪ್ನಿಗಳ ನಮ್ಮ ದೇಶನಾಗ ವೀಕ್ಷಕರೇ ಯಾವ ವಸ್ತುಗಳನ್ನ ಮಾರಾಕ ಬರಂಗಿಲ್ಲ ವೀಕ್ಷಕರೇ. ಹಂಗೆಲ್ಲ ವೀಕ್ಷಕರೇ ಕಂಡೀಷನ್ ಇದ್ದು. ಬಟ್ ನೈನ್ಟೀನ್ ನೈನ್ಟಿ ಒನ್ದಿಂದ ಯಾವಾಗ ಯೂನಿಯನ್ ಮಿನಿಸ್ಟರ್ ವೀಕ್ಷಕರೇ Doctor Manmohan Singh ಅವರಾದ್ರ ಮತ್ತು ಪ್ರಧಾನಮಂತ್ರಿನೂ ಪಿ ವಿ ನರಸಿಂಹರಾವ್ ಆದ್ರಲ್ಲ ರೀ, ಅವಾಗ ವೀಕ್ಷಕರೇ ನಮ್ಮ ದೇಶ ಫುಲ್ ಓಪನ್ ಮಾಡಿರ ಎಲ್ಲರಿಗೂ. Foreign institution investor F I S ಅಂತ ಅವ್ರಿಗೂ ಬರಾತ್ರ ವೀಕ್ಷಕರೇ. ಮತ್ತು ವೀಕ್ಷಕರೇ ಬೇರೆ ಫಾರಿನ್ ಕಂಪ್ನಿಗಳೂ ಬರತ್ತು. ಮತ್ತು ಮೊದಲು ಏನಿರ್ತಿತ್ತಂದ್ರೆ ಯಾವುದು ವಸ್ತುವನ್ನ ಮಾರ್ಬೇಕಂದ್ರೆ ಒಂದೇ ಕಂಪ್ನಿ ಇರ್ತಿತ್ತ, ಯಾವ ಬೇಕಾದ ಬೆಲೆನಾಗ ಆ ವಸ್ತುವನ್ನ ಮಾರ್ತೀರ. ಬಟ್ ವೀಕ್ಷಕರೇ ಎಲ್ಲ ಓಪನ್ ಮಾಡೋಣ ನಮ್ಮ ದೇಶ, ಅವಾಗ ವೀಕ್ಷಕರೇ ಕಾಂಪಿಟೇಷನ್ ಆತ. ಅನಾನ ವೀಕ್ಷಕರೇ ಅವಾಗ ಎಲ್ಲ ವಸ್ತುಗಳ ಬೆಲೆನೂ ಕಡಿಮೆ ಆತ. ಅನಾನ ಸ್ಟಾಕ್ ಮಾರ್ಕೆಟನ್ನು ಏರಿತೆ. ಯಾಕಂದ್ರೆ ಎಫ್ ಐ ಎಸ್ ಇನ್ವೆಸ್ಟ್ಮೆಂಟು ಬಂತ, ಎಫ್ ಐ ಎಸ್ ಬಂದ್ರೆ ಎಲ್ಲ ಬಂದ್ರೆ. ಅದ ಕಾರಣ ವೀಕ್ಷಕರೇ ನೈನ್ಟೀನ್ ನೈಂಟಿ ಒನ್ ವೀಕ್ಷಕರೇ ಇದು ಒಂದು ಚಲೋ ಡಿಸಿಷನನ್ನು ತೊಗೊಂಡ್ರೆ Doctor Manmohan Singh ಅವರ ಎಲ್ಲ ಓಪನ್ ಮಾಡಿ. ಮತ್ತೊಂದು ಏನು ತೊಗೊಂಡ್ರೆ ಅಂದ್ರೆ ವೀಕ್ಷಕರೇ, ನಮ್ಮ ದೇಶದ ಕಡೆ ಬರೇ ಒನ್ ಬಿಲಿಯನ್ ಡಾಲರ್ ಅಷ್ಟೇ ಇದ್ದು ವೀಕ್ಷಕರೇ ದೇಶನ ನಡ್ಸಾಕ. ಬಟ್ Doctor Manmohan Singh ಅವರ ಎರಡು ವರ್ಷನಾಗ ಒನ್ ಬಿಲಿಯನ್ ಡಾಲರ್ದಿಂದ ಹತ್ತು ಬಿಲಿಯನ್ ಡಾಲರ್ಗೆ ತಲುಪಿಸಿರ. ಅನಾನ ವೀಕ್ಷಕರೇ ಅವರೊಬ್ಬರ ಎಲ್ಲಕ್ಕಿಂತ ಬೆಸ್ಟ್ ಆರ್ಥಿಕ ತಜ್ಞರು ಅನ್ಬೋದ ಮತ್ತು ವೀಕ್ಷಕರೇ ಪ್ರೈಮ್ ಮಿನಿಸ್ಟರ್ನು ಆಗಿರ. ಮತ್ತು ವೀಕ್ಷಕರೇ ಬರೀ ಈಗ ನಾವೇನು ತಿಳ್ಕೊಳ್ಳೋಣ ಅಂತಂದ್ರೆ ಇವ್ರೇನು ಟೈಮ್ ಪೀರಿಯಡ್ ಇತ್ತಲ್ಲ ರೀ ಪ್ರಧಾನಮಂತ್ರಿ ಆಗಿರ ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೆ, ಅವಾಗ ನಮ್ಮ ನಿಫ್ಟಿ ಎಷ್ಟೆಷ್ಟು ಪರ್ಸೆಂಟೇಜ್ ರಿಟರ್ನ್ ಅನ್ನ ಕೊಟ್ಟೈತೆ ಅಂತ ತಿಳ್ಕೊಳ್ಳೋಣ. ನೋಡ್ಬೋದು, ಎರಡ್ ಸಾವಿರದ ನಾಲ್ಕರನ ವೀಕ್ಷಕರೇ, ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಫಸ್ಟ್ ಟೈಮ್ ಆಗೋಣ ನಮ್ಮ ನಿಫ್ಟಿ ಹದಿನೇಳುವರೆ ಪರ್ಸೆಂಟೇಜ್ ರಿಟರ್ನ್ ಕೊಟ್ಟೈತಿ. ಎರಡ್ ಸಾವಿರದ ಐದರನಾಗ ಮೂವತ್ನಾಲ್ಕು ಪಾಯಿಂಟ್ ಮೂರು ಪರ್ಸೆಂಟೇಜ್ ರಿಟರ್ನ್ ಕೊಟ್ಟೈತಿ. ಎರಡ್ ಸಾವಿರದ ಆರನಾಗ ಮೂವತ್ತೊಂಬತ್ತು ಪಾಯಿಂಟ್ ಐದು ಪರ್ಸೆಂಟೇಜ್ ರಿಟರ್ನ್ ಕೊಟ್ಟೈತಿ. ಎರಡ್ ಸಾವಿರದ ಏಳನಾಗ ನೋಡ್ಬೋದ ಐವತ್ನಾಲ್ಕು ಪಾಯಿಂಟ್ ಎರಡು ಪರ್ಸೆಂಟೇಜ್ ರಿಟರ್ನ್ ಕೊಟ್ಟೈತಿ. ಅಂದ್ರೆ ಐವತ್ತು ಪರ್ಸೆಂಟ್ಗಿಂತ ಹೆಚ್ಚು ಕೊಟ್ಟೈತಿ ವೀಕ್ಷಕರೇ. ಎರಡ್ ಸಾವಿರದ ಎಂಟರನಾಗ ಮೈನಸ್ನಾಗ ರಿಟರ್ನ್ ಕೊಟ್ಟಿತ್ತ ಐವತ್ತೆರಡು ಪರ್ಸೆಂಟ್, ಐವತ್ತು ಪರ್ಸೆಂಟ್ಗಿಂತ ಹೆಚ್ಚು ಮೈನಸ್ನಾಗ ರಿಟರ್ನ್ ಕೊಟ್ಟಿತ್ತು ಎರಡ್ ಸಾವಿರದ ಎಂಟನಾಗ. ನಿಮಗೆ ಗುರ್ತೇ ಇರ್ಬೋದಾ ವೀಕ್ಷಕರೇ, ಲೆಮನ್ ಬ್ರದರ್ ಕ್ರೈಸಿಸ್ ಆಗಿತ್ತ, ನನ್ನ ಗ್ಲೋಬಲ್ ಮಾರ್ಕೆಟ್ ಎಲ್ಲ ಕ್ರ್ಯಾಶ್ ಆಗಿದ್ದು ಅದ ಪರಿಣಾಮ ನಮ್ಮ ದೇಶದ ಮ್ಯಾಗ ಖಂಡಿತ ನೋಡ್ಬೋದಾ ಐವತ್ತು ಪರ್ಸೆಂಟ್ಗಿಂತ ಹೆಚ್ಚಾಗಿತ್ತ. ನಿಮಗೆ ಗೊತ್ತೈತೆ ಎರಡ್ ಸಾವಿರದ ಎಂಟು ಕ್ರೈಸಿಸ್ ಭಾಳ ಕೆಟ್ಟಿತ್ತು ವೀಕ್ಷಕರೇ ಸ್ಟಾಕ್ ಮಾರ್ಕೆಟ್ಗೆ. ಎರಡ್ ಸಾವಿರದ ಒಂಬತ್ತರನಾಗ ನೋಡ್ಬೋದಾ ಒಂದ ವರ್ಷನಾಗ ವೀಕ್ಷಕರೇ seventy four point six percentage return ಕೊಟ್ಟಿತ್ತು. ಅಂದ್ರೆ ಎಷ್ಟು ಬಿದ್ದಿತ್ತ ಅದನ್ನು ರಿಕವರ್ ಮಾಡಿತ್ತ. ಎರಡು ಸಾವಿರದ ಹತ್ತರನಾಗ ನೋಡ್ಬೋದಾ ಹದಿನೇಳು ಪರ್ಸೆಂಟೇಜ್ ರಿಟರ್ನ್ ಕೊಟ್ಟೈತಿ. ಎರಡು ಸಾವಿರದ ಹನ್ನೊಂದರನಾಗ minus twenty four point six percentage return ಕೊಟ್ಟೈತಿ. ಎರಡು ಸಾವಿರದ ಹನ್ನೆರಡರನಾಗ ನೋಡ್ರೆ ಇಪ್ಪತ್ತೈದು ಪಾಯಿಂಟ್ ಮೂರು ಪರ್ಸೆಂಟೇಜ್ ರಿಟರ್ನ್ ಕೊಟ್ಟೈತಿ. ಎರಡು ಸಾವಿರದ ಹದಿಮೂರನಾಗ ಆರು ಪಾಯಿಂಟ್ ಏಳು ಪರ್ಸೆಂಟೇಜ್ ರಿಟರ್ನ್ ಕೊಟ್ಟೈತಿ. ಎರಡು ಸಾವಿರದ ಹದಿನಾಲ್ಕರನಾಗ ಮೂವತ್ತು ಪರ್ಸೆಂಟೇಜ್ ರಿಟರ್ನ್ ಕೊಟ್ಟೈತಿ. ವೀಕ್ಷಕರೇ, ಓವರ್ ಆಲ್ ಇದು ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕರದ ನಾವು ಸಿ ಎ ಜಿ ಆರ್ ಅನ್ನ ನೋಡ್ರೆ ನಿಫ್ಟಿದ ಹನ್ನೆರಡರಿಂದ ಹದಿಮೂರು ಪರ್ಸೆಂಟೇಜ್ ಪರ್ ಇಯರ್ ರಿಟರ್ನ್ ಕೊಟ್ಟೈತಿ. ಅನಾನ ವೀಕ್ಷಕರೇ, ಅವಾಗಿನ ಕಾಲ್ನಾಗ ಇಷ್ಟು ಪರ್ಸೆಂಟೇಜ್ ರಿಟರ್ನ್ ಕೊಡೋದಂದ್ರೆ ಅದೇನು ಸಾಮಾನ್ಯ ಮಾತಿಲ್ಲಾಗಿತ್ತು. ಅದು ಅಲ್ಲಿ ಎರಡು ಸಾವಿರದ ಎಂಟರದ ಕ್ರೈಸಿಸ್ ಬಂತ, ಅದು ಪೂರಾ ಗ್ಲೋಬಲ್ ಮಾರ್ಕೆಟ್ಗೆ ಎಫೆಕ್ಟ್ ಆಗಿತ್ತು, ನಾನು ನಮ್ಮ ಮಾರ್ಕೆಟ್ಗೂ ಕಾಣಿತ. ಇಲ್ಲಿ ಕಡೆ ನೋಡ್ಬೋದು ಉಳಿದಿದ್ದು ಎಲ್ಲ ವರ್ಷಗಳ ಎಷ್ಟು ಚಲೋ ರಿಟರ್ನ್ ಕೊಟ್ಟ ಅಂತ ನಮ್ಮ ದೇಶಕ್ಕೆ. ತಿಳಿತ್ರಿ ವೀಕ್ಷಕರೇ. ವೀಕ್ಷಕರೇ, ಮತ್ತೊಂದು ಏನು ಮೇನ್ ಡಿಸಿಷನ್ ಅನ್ನ ತೊಗೊಂಡ್ರ ಅಂದ್ರೆ ವೀಕ್ಷಕರೇ, ಸೆಬಿಗ ಪವರ್ ಕೊಟ್ಟಿರ ನೋಡ್ಬೋದು. ಇದು act Security and Exchange Board of India Act nineteen ninety two ತಂದ್ರೆ ವೀಕ್ಷಕರ, ಅದ್ರಲ್ಲೇ ಸೆಬಿಗ ಭಾಳ ಪವರ್ಗಳು ಬಂದು ಅದರಿಂದ ರಿಟೇಲ್ ಇನ್ವೆಸ್ಟರ್ ರೊಕ್ಕನ ಪ್ರೊಟೆಕ್ಟ್ ಮಾಡೋ ಹಂಗಾತ. ನನ್ನ ವೀಕ್ಷಕರೇ, ಸೆಬಿಗನು ಪವರ್ ಕೊಟ್ಟಿದ್ದವರು ಮನಮೋಹನ್ ಸಿಂಗನ ಅಂತ ನಾವು ಅನ್ಬೋದು. ತಿಳಿತ್ರಿ ವೀಕ್ಷಕರೇ. ವೀಕ್ಷಕರೇ, ಇಷ್ಟೇ ಐತಿ ಇವತ್ತಿನ ವಿಡಿಯೋ. ನಿಮಗೆ ಹೆಂಗೆ ಅನಿಸ್ತೈತಿ ಮನಮೋಹನ್ ಸಿಂಗ್ ಅವ್ರ ಬಗ್ಗೆ ಅಂತ ಕಮೆಂಟ್ ಸೆಕ್ಷನ್ನ ಹೇಳ್ರಿ. ಈ ವಿಡಿಯೋ ಚಲೋ ಅನ್ಸಿದ್ರೆ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ನಾನು ಶೇರ್ ಮಾರ್ಕೆಟ್ ರಿಲೇಟೆಡ್ ಕನ್ನಡ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.